ಜನವರಿ 1, 2026 ರಂದು ಪದ್ಮಶ್ರೀ ಮಂಜಮ್ಮ ಜೋಗತಿ ನಟಿಸಿದ ಶಿವಲೀಲಾ ಚಿತ್ರ ಬಿಡುಗಡೆ. ಸಿರುಗುಪ್ಪ ನಗರದ ಪ್ರವಾಸಿ ಮಂದಿರದಲ್ಲಿ ಶಿವಲೀಲಾ ಚಿತ್ರತಂಡ ಪತ್ರಿಕಾಗೋಷ್ಠಿ ನಡೆಸಿ ಚಿತ್ರದ ನಿರ್ದೇಶಕ ನಿರ್ಮಾಪಕ ಅಶೋಕ್ ಜಯರಾಮ ಮಾತನಾಡಿ, ಮಂಗಳಮುಖಿಯರ ಆಧಾರಿತಗೊಂಡ ಶಿವಲೀಲಾ ಚಿತ್ರವು ಜನವರಿ 1, 2026 ರಂದು ಬಿಡುಗಡೆಗೊಳ್ಳುತ್ತಿದೆ. ಈ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿ ನಟಿಸಿದ್ದಾರೆ. ನಾಯಕ ಪಾತ್ರದಲ್ಲಿ ದಿವಾಕರ್, ದಚ್ಚು, ಧನುಷ್ ಕುಮಾರ್ ಶೆಟ್ಟಿ, ಸಂಸ್ಕೃತಿ, ಲಕ್ಷ್ಮಣ DOP, Praveen Shetty music director, Ramesh Krishna. ಕಲಾವಿದರು ರಾಶಿ ಭೀಮರಾವ್, ಕಂಬಳ್ಳಿ ಚಿನ್ನು, ನಿಖಿಲ್ ಭದ್ರಾ, ಕಾಳಜಿ ಚೈತನ್ ಬಳ್ಳಾರಿ ಇನ್ನು ಮುಂತಾದವರು ನಟಿಸಿದ್ದಾರೆ. ವಿಶೇಷತೆ ಏನೆಂದರೆ ಈ ಚಿತ್ರದಲ್ಲಿ ಸಿರುಗುಪ್ಪ ಯುವಕರು ನಿಖಿಲ್ ಕಾಳಿಂಗ, ಭದ್ರ ಭೀಮೇಶ, ರಾಜೇಶ್ ನಟಿಸಿದ್ದಾರೆ. ವರದಿ ಆಲಮ ಪಾಷಾ, 1X news, Ballari.
ಎಲ್ರಿಗೂ ನಮಸ್ಕಾರ. ನಡೆದಾಡುವ ದೇವತೆ ನಮ್ಮ ಪದ್ಮಶ್ರೀ ಮಂಜಮ್ಮ ಜೋಗತಿ ಅವರು ನಮ್ಮ ಜೊತೆಲಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಶಿವಲೀಲಾ ಬೂದಿ ಮುಚ್ಚಿದ ಕೆಂಡ ಈ ಸಿನಿಮಾ ಬಂದು ಒಂದು ಮಂಗಳಮುಖಿಯರು, ಅಂದರೆ ತೃತೀಯ ಲಿಂಗಿಗಳ ಒಂದು ಆಧಾರಿತ ಕಥೆ ಆಗಿರುತ್ತೆ. ಸಮಾಜದಲ್ಲಿ ಇವರಿಗೆ ಒಂದು ಗೌರವ ಸಿಗಬೇಕು, ಒಂದು ಪ್ರೀತಿ ಸಿಗಬೇಕು, ಒಂದು ಸ್ಥಾನ ಸಿಗಬೇಕು, ಆ ಒಂದು ನೆಲೆ ಸಿಗಬೇಕು ಅನ್ನೋದಕ್ಕೋಸ್ಕರ ಒಂದು ಈ ಚಿತ್ರೀಕರಣ ನಾವು ಕಥೆಯನ್ನು ತಗೊಂಡಿರ್ತೀವಿ. ಸೊ ನನ್ನ ಹೆಸರು ಅಶೋಕ್ ಜಯರಾಮ್ ಅಂತ, ನಿರ್ದೇಶಕ ಹಾಗೂ ನಿರ್ಮಾಪಕ. ಹಾಗೆ ನಮ್ಮ ಅಮ್ಮ ಅವರು ಪದ್ಮಶ್ರೀ ಪುರಸ್ಕೃತ, ನಿಮ್ಮೆಲ್ರಿಗೂ ಗೊತ್ತು, ಮಂಜಮ್ಮ ಜೋಗತಿ ಅವರು ಈ ಸಿನಿಮಾಗೆ ಒಂದು ಬೆನ್ನೆಲುಬಾಗಿ, ಒಂದು ದೇವತೆಯಾಗಿ ನಮ್ಮ ಆಶೀರ್ವಾದ ಮಾಡೋಕ್ಕಂತಾನೆ ಇರುವಂಥ ನಮ್ಮ ತಾಯಿಯವರು. ಹಾಗೆ ದಚ್ಚು ದಿವಾಕರು ನಮ್ಮ ಸಿನಿಮಾದ ನಾಯಕ ನಟನಾಗಿ ಕಾಣಿಸ್ಕೊಂಡಿರ್ತಾರೆ. ಹಾಗೆ ಧನುಷ್ ಕುಮಾರ್ ಡಿ ಶೆಟ್ಟಿ ಶಿರ್ಸಿ ಭಾಗದವರು ಖಳನಾಯಕನ ನಟದಲ್ಲಿ ಕಾಣಿಸ್ಕೊಂಡಿರ್ತಾರೆ. ರಾಶಿ ಅಂತ ಇವರು ಖಳನಾಯಕಿಯಾಗಿ ಕಾಣಿಸ್ಕೊಂಡಿರ್ತಾರೆ ಸಿನಿಮಾದಲ್ಲಿ. ಸುಮಾರು ಒಂದು 300 ಜನ ಈ ಸಿನಿಮಾದಲ್ಲಿ ನಿಜವಾದ ತೃತೀಯ ಲಿಂಗಿಗಳು ಇದರಲ್ಲಿ ಪಾತ್ರ ವಹಿಸಿರ್ತಾರೆ. ಹಾಗೆ ಒಂದು 1-1.5 ಸಾವಿರ ಜನನ ನಾವು ಆಡಿಷನ್ ಕೂಡ ಮಾಡಿರ್ತೀವಿ. ಅದರಲ್ಲಿ 300 ಜನ ಸೆಲೆಕ್ಟ್ ಆಗಿರ್ತಾರೆ. ಈ ಸಿನಿಮಾ ಒಂಬತ್ತು ಭಾಷೆಗಳಲ್ಲಿ, ಹೊರಗಡೆ ಬರಬೇಕು ಅಂತ ಒಂದು ಪ್ರಯತ್ನ ಇದೆ ತಂಡದ ಕಡೆಯಿಂದ. ಸೊ ಹಾಗೆ ರಾಜ್ಯಾದ್ಯಂತ ಬಿಡುಗಡೆ ಜನವರಿ 1ನೇ ತಾರೀಕು 2026 1ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ. ಇದೇ 30ನೇ ತಾರೀಕು ಟೀಸರ್ ಕೂಡ ರಿಲೀಸ್ ಮಾಡ್ತಾ ಇದೀವಿ. ಎಲ್ಲಾ ಕಡೆ ಒಂದು ಒಳ್ಳೆ ಸುದ್ದಿ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಈ ಶಿವಲೀಲಾ ಸಿನಿಮಾಗೆ. ಸೊ ಇದು ಈ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ಹೇಳೋದೇನು ಅಂತಂದ್ರೆ, ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹಿಸಿ, ಇಂಥದನ್ನ ಹೊರಗಡೆ ತಗೊಂಬನ್ನಿ. ಯಾರೋ ಒಂದಷ್ಟು ಜನ ಕೆಟ್ಟದು ಅದು ಇದು ಅನ್ನೋ ತರ ಅನ್ನೋದನ್ನ ಆದಷ್ಟು ಬೇಗ ಹೊರಗಡೆ ತಗೊಂಬಂದು ಹೆಂಗೆ ನೀವು ಇದ್ ಮಾಡ್ತೀರೋ ಅದೇ ರೀತಿ ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶನ ಕೊಡುವಂತ ಈ ಸಿನಿಮಾನ ದಯವಿಟ್ಟು ನಿಮ್ಮ ಮುಖಾಂತರ ನಾನು ಹೊರಗಡೆ ಬರಬೇಕು, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಸಿನಿಮಾ ಕಾಣಿಸ್ಕೋಬೇಕು, ಜನಗಳು ಸಪೋರ್ಟ್ ಬೇಕು ಅಂತ ಕೇಳ್ಕೊಂತೀನಿ. ಕನ್ನಡ ಸಿನಿಮಾನ ಎಲ್ಲರೂ ಬಂದ್ಬಿಟ್ಟು ಥಿಯೇಟ್ರಿಗೆ ನೋಡಿ. ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅನ್ನೋದು ನಮ್ಮ ಒಂದು ಇದರಲ್ಲಿ ಯಾವುದೂ ಇರಲ್ಲ. ಯಾಕೆ ಅಂದ್ರೆ ಸಿನಿಮಾ ಕತೆ ಒಂದು ಸಮಾಜಕ್ಕೆ ಏನೋ ಒಂದು ಹೇಳೋಕೆ ಹೊರಟಿದೀವಿ ಅಂತ ಅಂದಾಗ ಆ ಕಥೆದಲ್ಲಿ ಒಂದು ಶಕ್ತಿ, ಆ ಒಂದು ಇದು ತುಂಬಿರೋದ್ರಿಂದ ಇದು ಕೂಡ ಯಾವುದೇ ಸಿನಿಮಾಗೆ ಒಂದು ಕಡಿಮೆ ಅನ್ನೋದಕ್ಕೆ ಕಡಿಮೆ ಆಗಿರುವಂಥದ್ದಲ್ಲ. ಸೊ ಹಾಗೆ ನಾನು
ಇವರು ಮಂಗಳ
ಇರುತ್ತೆ. ಸೊ ಇದು ನಾನು ಆರಿಸ್ಕೊಂಡಿದ್ದೆ ಏನಕ್ಕೆ ಅಂತಂದ್ರೆ, ನಾನು ಏನಾದರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯದು ತಗೊಂಬರ್ಬೇಕು, ಒಳ್ಳೆತನನ ಒಂದು ಎತ್ತಿಡಿಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು, ಕಾರ್ಯಗಳು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಒಂದಷ್ಟು ಇದನ್ನ ನಾನು ಕಾರ್ಯ ಇದನ್ನ ಮುಂದೆ ಬರೋದಕ್ಕೆ ನಾನು ಮುಂದೆ ಆಗ್ತೀನಿ. ಆವಾಗ ಏನಾಗುತ್ತೆ ಅಂತಂದ್ರೆ, ಎಲ್ಲದ್ರ ಬಗ್ಗೆ, ಇವಾಗ ಗಂಡ್ ಮಕ್ಳ ಬಗ್ಗೆ ಅವ್ರ ಸಾಧನೆಗಳು, ಆಮೇಲೆ ಹೆಣ್ಮಕ್ಳುಗಳ ಬಗ್ಗೆ ಅವ್ರ ಸಾಧನೆಗಳು ಒಂದಷ್ಟು ಜನ ಮಾಡ್ತಾ ಬರ್ತಾ ಇರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಈ ಸಮುದಾಯನ ಜಾಸ್ತಿ ಮಾಡ್ತಾ ಇದಾರೆ. ಎಷ್ಟೋ ಜನ ಈ ಸಮುದಾಯಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದು ಮಾಡ್ತಾ ಇದಾರೆ. ಅದರಲ್ಲಿ ನಾನು ಒಬ್ಬ ಮುಂದೆ ಬಂದು ಇವ್ರ ಸಮುದಾಯಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನೋದಕ್ಕೋಸ್ಕರ ತುಂಬಾ ಹಿಂದುಳಿದಿರೋದು ಕಾರಣ ನಾನು ಈ ಸಮಾಜದಲ್ಲಿ ಇವ್ರಿಗೊಂದು ಗೌರವ ತರಬೇಕು ಅಂತ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಸರ್, ಇದರಲ್ಲಿ ನಟ ನಟಿಯರು ನಟಿ.
ದಚ್ಚು ದಿವ.
ಉಳಿಸೋದಕ್ಕೆ ನಂದೊಂದು ಪಾತ್ರ ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ ಅಂತ ಅಶೋಕ್ ಅಣ್ಣ ಬಂದು ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ಸ್ಟೋರಿಗೆ ನಾನು ಏನು ಇದು ಮಾಡಿಲ್ಲ, ಓಕೆ ಅಣ್ಣ ಮಾಡ್ತೀನಿ. Because ಅವ್ರ ಮೈಂಡಲ್ಲಿರುವಂಥ ಇಂಟೆನ್ಷನ್ ಏನಂತಂದ್ರೆ, ಮಂಗಳಮುಖಿರು ಕೂಡ ಸಮಾನತೆಯರು, ಅವ್ರಿಗೂ ಕೂಡ ಸಮಾನತೆ ಆಗಿ ಸಮಾಜದಲ್ಲಿ ಈಕ್ವಾಲಿಟಿಯಾಗಿ ಬೆಳಿಬೇಕು, ಬದುಕಬೇಕು. ನಾವು ಮಾಡುವಂಥ ಮೂವಿಗಳನ್ನ ನಾವು ನಾರ್ಮಲ್ ಆಗಿ ಇವಾಗ ಒಂದು ಪ್ರತಿಭಟನೆ ಮಂಗಳಮುಖಿ ಕಡೆ ಹೋರಾಟ ಮಾಡ್ತು ಅಂತಂದ್ರೆ 100 ಜನ ನೋಡ್ಬೋದು, 200 ಜನ ನೋಡ್ಬೋದು, 1000 ಜನ ನೋಡ್ಬೋದು. ಬಟ್ ಒಂದು ಮೂವಿ ಮಾಡ್ತು ಅಂತಂದ್ರೆ ಇಡೀ ಕರ್ನಾಟಕ ನೋಡುತ್ತೆ, ಇಡೀ ದೇಶ ನೋಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕಥೆನ ಅವ್ರು ತಗೊಬಂದ್ರು. ಅದಕ್ಕೆ ಯಾವುದೇ ರೀತಿ ಖಂಡಿತ ಅಣ್ಣ, ನೀವು ಎಷ್ಟು ಮಾಡ್ತೀರ ನನ್ನ ಸಪೋರ್ಟ್ ನಂಗೆ ಇದ್ದೇ ಇರುತ್ತೆ ಅಣ್ಣ. ಇದರಲ್ಲಿ ನಂದು ಒಂದು ಮಂಗಳಮುಖಿಗೆ ಸಮಾನತೆ ಹೋಗೋದಕ್ಕೆ ನಂದು ಒಂದು ಸಣ್ಣ ಅಳಿಲ್ ಸೇವೆ ಆಗಿರುತ್ತೆ ಅನ್ನೋ ಥರ ನಾನು ಒಪ್ಕೊಂಡಿದ್ದೀನಿ. ಅಂಡ್ ಈ ಕತೆ ತುಂಬಾ ಡಿಫ್ರೆಂಟ್ ಅಂಡ್ ಯೂನಿಕ್. ಯಾಕಂತಂದ್ರೆ ಮಂಗಳಮುಖಿಗಳು ಆಕ್ಟರ್ಸ್ ಹೇಳಿದಂಗೆ ಬೇರೆಯವ್ರು ಸೀರೆ ಉಟ್ಕೊಂಡು ಆಕ್ಟ್ ಮಾಡಿರ್ಬೋದು. ಒಂದೇ ಸೆಟ್ಟಲ್ಲಿ 100, 200, 300 ಜನ ಮಂಗಳಮುಖಿಗಳನ್ನ ಒಟ್ಟಿಗೆ ಸೇರಿಸಿ ಅವ್ರ ಜೊತೆ ಎಲ್ಲ ನಾವು ಇದು ಮಾಡಿ ಅವ್ರಿಗೆಲ್ಲ ಆಕ್ಟಿಂಗ್ ಸ್ಕಿಲ್ ಎಲ್ಲ ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂತಂದ್ರೆ ನಮ್ಗಳಿಗೆ ಆಕ್ಟ್ ಮಾಡೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಮಂಗಳಮುಖಿರು. Because ಅವ್ರು ಅಷ್ಟು ವರ್ಕ್ಶಾಪ್ ಕೊಟ್ಟಿದ್ದಾರೆ, ಒಂದು 6 ತಿಂಗಳವರೆಗೂ ಅವ್ರನ್ನ ಕರ್ಕೊಬಂದು ಈ ತರ ಆಕ್ಟ್ ಮಾಡ್ಬೇಕು ಅನ್ನೋ ತರ ವರ್ಕ್ಶಾಪ್ ಕೊಟ್ಟಿದ್ದಾರೆ. ಈ ಮಂಗಳಮುಖಿ ಕತೆ, ಶಿವಲೀಲಾ ಅನ್ನೋ ಈ ಕತೆ ಪ್ರತಿಯೊಬ್ಬರಿಗೂ ಮನ್ಸಿಗೆ ತಟ್ಟೆ ತಟ್ಟುತ್ತೆ. Because ಈ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅವ್ರ ಲೈಫಲ್ಲಿ ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಮಾಡೋದು ಗೊತ್ತು, ರೋಡಲ್ಲಿ ನಿಂತಿರೋದು ಗೊತ್ತು, ಅದ್ ಬಿಟ್ಟು ಅದಾದ್ಮೇಲೆ ಅವ್ರ ಲೈಫಲ್ಲಿ ಹೆಂಗಿರುತ್ತೆ, ಅವ್ರ ಸಿಗ್ನಲ್ ಅಲ್ಲಿ ಕಲೆಕ್ಷನ್ ಮಾಡಬೇಕು ಅಂತಂದ್ರೆ ಅವರಿಂದ ಎಷ್ಟೆಷ್ಟು ತೊಂದರೆಗಳಾಗಿರುತ್ತೆ, ಪ್ರತಿಯೊಂದು ಈ ಮೂವಿ ತೋರಿಸ್ಕೊಟ್ಟಿದೀವಿ. Jan 1, 2026 ಈ ಮೂವಿ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ನೋಡಬೇಕು, ಪ್ರತಿಯೊಬ್ರು ಪ್ರೀತಿ ಕೊಡಬೇಕು. ಅಂಡ್ ನೀವು ಕೊಡುವಂಥ ಒಂದೊಂದು ಪ್ರೀತಿ, ಮೂವಿ ನೋಡೋದು, ಶೇರು, ಪ್ರತಿಯೊಂದು ಮಂಗಳಮುಖಿಯ ಕಣ್ಣೀರನ್ನ ಒರೆಸ್ದಾಗಿರುತ್ತೆ. ಕೈ ತಟ್ಟ ಕೈಗಳಿಗೆ ನೀವು ಯಾವಾಗಲೂ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ. Thank you.
ಮತ್ತೆ ಈ ಮೂವಿಲಿ ನಾನು ವಿಲನ್ ಆಗಿ ಆಕ್ಟ್ ಮಾಡಿದ್ರೆ ತುಂಬಾ ಹೆಮ್ಮೆ ಇದೆ. ಆಕ್ಚುಲಿ ನಮ್ಮ ಮಂಜಮ್ಮ ಕೂಡ ಆಕ್ಚುಲಿ ಅವರಿಗೆ ನಾನು ತುಂಬಾ ಟಾರ್ಗೆಟ್ ಆಗಿ ಡೈಲಾಗ್ ಹೊಡಿತಾ ಇರ್ತೀನಿ. ಸೊ ತುಂಬಾ ಸೀನ್ ಚೆನ್ನಾಗಿದೆ. ಆಕ್ಚುಲಿ ಅವ್ರ ಲೈಫಲ್ಲಿ ಇರುವಂತ ನಿಜವಾದ ವಿಲನ್ಗಳನ್ನ ನನ್ನಲ್ಲಿ ನಮ್ಮ ಅಶೋಕ್ ಸರ್ ಕಾಣಿಸಿದ್ದಾರೆ. ಸೊ ಈ ಮೂವಿ ಬರೋಕೆ ಅವಕಾಶ ಆಗಿದ್ದು ಹಾಗೆ ಗಚ್ಚೂರಿಂದನು. ಸೊ ಈ ಮೂವಿನ ಒಂದ್ಸಲಿ ಎಲ್ಲ ನೋಡಿ ಬಂತ ಫ್ಯಾಮಿಲಿ ಸಮೇತ ಈ ಮೂವಿ ನೋಡ್ಬೇಕಂತ ಹೇಳಿ ಎಲ್ಲರ ಹತ್ರ ನಾನು ಕೇಳ್ಕೊಂತೀನಿ. ಸೊ ನೋಡಿದ್ರೆ ನೋಡುವಂತ ಪಾಯಿಂಟ್ ಆಫ್ ವ್ಯೂ ಬದಲಾಗುತ್ತೆ, ಎಷ್ಟೋ ಬದಲಾವಣೆಗೆ ಈ ಮೂವಿ ಕೂಡ ಒಂದು ಕಾರಣ ಆಗುತ್ತೆ. Thank you.
ಒಂದು ಸಿನಿಮಾದಾಗ ನೋಡು, ಒಂದು ಆ ರಿಯಾಲಿಟಿ ಶೋಗಳು ನೋಡ್ಲಿ, ಒಂದು ಯಾವುದೇ ರಂಗ ತಗೊಂಡ್ರೆ ಅವ್ರು ಹಿಂದ್ಗಡೆನೆ ಇರ್ತಾರೆ, ಮುಂದೆ ಇಲ್ಲೇ ಇಲ್ಲ.
ಹಿಂದ್ಗಡೆ. ಇಲ್ಲ.
ಸೊ ಇಲ್ಲಿ ಭಾಷೆ ಕೊಡುವಂಥದ್ದು ಏನಂದ್ರೆ, ನೆಕ್ಸ್ಟ್ ಬರೋ ಸಿನಿಮಾದಲ್ಲಿ ಇವ್ರನ್ನೆಲ್ಲ ಮುಂದೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮುಂದೆ ತರೋ ಪ್ರಯತ್ನ ಅಮ್ಮನ ಆಶೀರ್ವಾದದಿಂದ ಮಾಡ್ತೀವಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ, ಆಶ್ವಾಸನೆ.
ಮೇಲೆ ದೂರ ಹಾಕದೇ ಆಗೋಗಿದೆ ನಮ್ ಸಮಾಜ ಅಲ್ವಾ? ಇವತ್ತಿನ ದಿನ ನಮ್ಗೆ ಅವಕಾಶ ಸಿಕ್ಕಿ ನಾವು ಈ ಒಂದು ವೇದಿಕೆ ಕಲ್ಪಿಸ್ಕೊಂಡು ಒಂದು ಚಿತ್ರದಲ್ಲಿ ಅಭಿನಯ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣನೇ ನಮ್ಮ ಅಶೋಕ್ ಜಯರಾಮ್ ಸರ್. ಇವತ್ತು ನಮ್ಮ ಮಂಗಳಮುಖಿಯರು ಎಲ್ಲಾರು ಹೇಳ್ತಾರೆ, ಶಿವಲೀಲಾ ಅಂದಿದ ತಕ್ಷಣ ಎಲ್ಲಾರು ಖುಷಿ ಪಡ್ತಾರೆ, ನನ್ಗೊಂದು ಅವಕಾಶ ಸಿಗುತ್ತಾ ಅಂತ. ಯಾಕಂತ ಅಂದ್ರೆ ಇಷ್ಟು ದಿನ ಯಾರು ಮಂಗಳಮುಖಿಯರಿಗೊಂದು ಅವಕಾಶನೂ ಕೊಟ್ಟಿಲ್ಲ. ಈ ಮೂವಿ ಮುಖಾಂತರ ತುಂಬಾ ಮಂಗಳಮುಖಿಯರು ಖುಷಿ ಪಡ್ತಿದ್ದಾರೆ, ಇದ್ರಲ್ಲಿ ನಮ್ಮವರೇ ಮಾಡಿದ್ದಾರೆ, ನಮ್ಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೂ ನಮ್ಮವ್ರು ಇದಾರಲ್ಲ ಅಂತ ತುಂಬಾ ಖುಷಿ ಪಡ್ತಿದ್ದಾರೆ ಜನ. ಹಂಗಾಗಿ ಏನ್ ಸಮಾಜಕ್ಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮೂವಿ ಮುಖಾಂತರ ಆದ್ರೂ ನಮ್ ಸಮಾಜ ಬದಲಾಗ್ಬೇಕು, ನಮ್ಮಂತವ್ರನ್ನ ಸ್ವೀಕರಿಸ್ಬೇಕು, ನಮ್ ಮಂಗಳಮುಖಿಯರು ಇನ್ನೂ ಹೆಚ್ಚೆಚ್ಚು ಬೆಳಿಬೇಕು ಅಂತ ಕೇಳೋಕೆ ಬಯಸ್ತೀನಿ.